ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Small Information Kannadiga YouTube channel. ಸ್ನೇಹಿತರೆ, ಎರಡು ಸಾವಿರದ ಇಪ್ಪತ್ತೈದರಂದು ಬರೆದಂಥ ಕರ್ನಾಟಕ ಟೀಚರ್ ಎಲಿಜಿಬಲ್ ಟೆಸ್ಟ್ ಟಿ ಟಿಗೆ ಸಂಬಂಧಪಟ್ಟಂತೆ ಕೀ ಆನ್ಸರನ್ನು ಸಹಿತ ಪಬ್ಲಿಷ್ ಮಾಡಲಾಗಿತ್ತು. ಅದಾದ ನಂತರ ಎಲಿಜಿಬಲ್ ಲಿಸ್ಟನ್ನು ಸಹಿತ ಪಬ್ಲಿಷ್ ಮಾಡಲಾಗಿದೆ. ಈಗ ಸ್ನೇಹಿತರೆ, ಎಲಿಜಿಬಲ್ ಲಿಸ್ಟ್ನ ಈಗ ಎಲಿಜಿಬಲ್ ಸರ್ಟಿಫಿಕೇಟನ್ನು ಈಗ ಪಬ್ಲಿಷ್ ಮಾಡಲಾಗಿದೆ. ಸ್ನೇಹಿತರೆ, ಯಾವ ರೀತಿ ನಿಮಗೆ ಡೌನ್ಲೋಡ್ ಮಾಡ್ಕೋಬೇಕಂತ ತಿಳಿಸ್ತಾ ಹೋಗ್ತೀನಿ. ಸ್ನೇಹಿತರೆ, ಮೊಬೈಲ್ನಲ್ಲೇ ಯಾವ ರೀತಿ ಎರಡು ಸಾವಿರದ ಇಪ್ಪತ್ತೈದರ ಟಿ ಟಿಯನ್ನು ಟಿ ಟಿ ಟೀಚರ್ ಎಲಿಜಿಬಲ್ ಟೆಸ್ಟ್ನ ಸರ್ಟಿಫಿಕೇಟ್ ಯಾವ ರೀತಿ ಮೊಬೈಲ್ನಲ್ಲೇ ಡೌನ್ಲೋಡ್ ಮಾಡ್ಕೋಬೇಕಂತ ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ಸ್ನೇಹಿತರೆ, ಯಾರೆಲ್ಲ ನಮ್ಮ ಚಾನಲ್ಗೆ ಹೊಸದಾಗಿ ಭೇಟಿ ಮಾಡಿದ್ರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ ಸ್ನೇಹಿತರೆ. ಅದೇ ರೀತಿ ಯಾವಾಗ ರಿಕ್ರೂಟ್ಮೆಂಟ್ ಆಗುತ್ತೆ ಅದರ ಬಗ್ಗೆ ಸಹಿತ ಚರ್ಚೆ ಮಾಡ್ತಾ ಹೋಗೋಣ ಬನ್ನಿ ಸ್ನೇಹಿತರೆ. ಈಗ ಡೌನ್ಲೋಡ್ ಯಾವ ರೀತಿ ಮಾಡ್ಕೋಬೇಕಂತ ನಿಮಗೆ ತಿಳಿಸ್ತಾ ಹೋಗ್ತೀನಿ. ನೋಡಿ ಸ್ನೇಹಿತರೆ, ಮೊದಲಿಗೆ ಟಿ ಟಿ ರಿಸಲ್ಟ್ ಎರಡು ಸಾವಿರದ ಇಪ್ಪತ್ತೈದು ಅಂತ ಟೈಪ್ ಮಾಡ್ಕೊಳ್ಳಿ. ಗೂಗಲ್ಗೆ ಹೋಗಿ ಟೈಪ್ ಮಾಡ್ಕೊಳ್ಳಿ. ತದನಂತರ ಇದು ಮೊದಲು ಫಸ್ಟ್ ಒಂದು ಬರುತ್ತಲ್ಲ, ಕರ್ನಾಟಕ ಟಿ ಟಿ ಎರಡು ಸಾವಿರದ ಇಪ್ಪತ್ತೈದು ಅಂತಿದೆಯಲ್ಲ, ಇಲ್ಲಿ ಕ್ಲಿಕ್ ಮಾಡಿ ಸ್ನೇಹಿತರೆ. ಇಲ್ಲಿ ಕ್ಲಿಕ್ ಮಾಡಿದ ನಂತರ ಈ ರೀತಿ ಪೇಜ್ ಓಪನ್ ಆಗುತ್ತೆ. ಇಲ್ಲಿ "Download Karnataka eligible certificate for qualified candidate only" ಅಂತ ಇದೆ. ಯಾರೆಲ್ಲ ಪಾಸ್ ಆಗಿದ್ದಾರೆ ಅವರು ಮಾತ್ರ ಇಲ್ಲಿ ಕ್ಲಿಕ್ ಮಾಡಿ ನೀವು ನೋಡ್ಕೋಬೋದು. ಯಾರೆಲ್ಲ ಫೇಲ್ ಆಗಿರ್ತಾರಲ್ಲ, ಅವ್ರ ಸರ್ಟಿಫಿಕೇಟ್ ಇಲ್ಲಿ ತೋರಿಸಲ್ಲ ಸ್ನೇಹಿತರೆ. ಇಲ್ಲಿ ನೋಡ್ಬೋದು. ಅದರ ನಂತರ ಇಲ್ಲಿ ಅಪ್ಲಿಕೇಶನ್ ನಂಬರನ್ನು ಫಿಲ್ ಮಾಡ್ಕೋಬೇಕು. ಅಪ್ಲಿಕೇಶನ್ ನಂಬರ್ನ ಇಲ್ಲಿ ಫಿಲ್ ಮಾಡ್ತೀನಿ. ಅಪ್ಲಿಕೇಶನ್ ನಂಬರ್ ಫಿಲ್ ಮಾಡಿದ ನಂತರ ನಿಮ್ಮ ಡೇಟ್ ಆಫ್ ಬರ್ತನ್ನು ಇಲ್ಲಿ ಫಿಲ್ ಮಾಡಿ ಸ್ನೇಹಿತರೆ. ಈ ರೀತಿ ಫಿಲ್ ಮಾಡಿದ ನಂತರ ಸಬ್ಮಿಟನ್ನು ಕೊಡಿ. ಸಬ್ಮಿಟ್ ಕೊಟ್ಟರೆ ಈ ರೀತಿ, ಒಂದು ನಿಮಿಷ, ಸರ್ವರ್ ಬ್ಯುಸಿ ಇದೆ. ಡೇಟ್ ಆಫ್ ಬರ್ತ್ ಮತ್ತು ಅಪ್ಲಿಕೇಶನ್ ನಂಬರ್ನು ಫಿಲ್ ಮಾಡಿದ ನಂತರ ಸಬ್ಮಿಟ್ನ ಕೊಡಿ ಸ್ನೇಹಿತರೆ. ಸಬ್ಮಿಟ್ ಕೊಟ್ಟ ನಂತರ ಈ ರೀತಿ ಮಾರ್ಕ್ಸ್ ಕಾರ್ಡ್ ನಿಮ್ಮ ಡೌನ್ಲೋಡ್ ಆಗುತ್ತೆ. ಎಲಿಜಿಬಲ್ ಇರುವಂಥ ಮಾರ್ಕ್ಸ್ ಕಾರ್ಡ್ ಡೌನ್ಲೋಡ್ನ ನೋಡ್ಬೋದು, ಇಲ್ಲಿ ಗಮನಿಸಬಹುದು. ಇದಾದ ನಂತರ ನೀವು ಇಲ್ಲಿ ಡೌನ್ಲೋಡ್ ಸರ್ಟಿಫಿಕೇಟ್ ಅಂತ ಇದೆಯಲ್ಲ, ಇಲ್ಲಿ ಕ್ಲಿಕ್ ಮಾಡಿದರೆ ಇಲ್ಲಿ ನೋಡಬಹುದು, ಇಲ್ಲಿ ಗಮನಿಸಬಹುದು. ಡೌನ್ಲೋಡ್ ಸರ್ಟಿಫಿಕೇಟ್ ಅಂತ ಇದೆಯಲ್ಲ, ಇಲ್ಲಿ ಡ ಕ್ಲಿಕ್ ಮಾಡಿದರೆ ನಿಮ್ಮ ಸರ್ಟಿಫಿಕೇಟ್ ಡೌನ್ಲೋಡ್ ಆಗುತ್ತೆ ಸ್ನೇಹಿತರೆ. ಅದೇ ರೀತಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರಲ್ಲಿ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಐದು ಸಾವಿರಕ್ಕಿಂತ ಅಧಿಕ ಪ್ರಾಥಮಿಕ ಶಿಕ್ಷಕರ ನೇಮಕಾತಿ, ಅದೇ ರೀತಿ ನಾಲ್ಕು ಸಾವಿರದ ಐದುನೂರಕ್ಕಿಂತ ಅಧಿಕ ಪ್ರೌಢ ಶಿಕ್ಷಕರ ನೇಮಕಾತಿಗಳು ನಡೆಯುತ್ತಿದೆ ಅಂತ ಹೇಳಿದ್ದಾರೆ ಸ್ನೇಹಿತರೆ. ಯಾವಾಗ ಆಗುತ್ತದೆ ಅಂತ ನಾವು ವೇಟ್ ಮಾಡಿ ನೋಡಬೇಕು. ಯಾಕಂದರೆ ಈ ಸರ್ಕಾರ ಬಹಳಷ್ಟು ಸುಳ್ಳು ಹೇಳಿಕೊಂಡೇ ಬಂದಿದೆ ಸ್ನೇಹಿತರೆ. ಅದಕ್ಕೆ ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೆ ವಿಡಿಯೋನ ಶೇರ್ ಮಾಡಿ. ಇದು ಕೇವಲ ಪಾಸ್ ಆಗಿರುವ ಟಿ ಇ ಟಿ ಪಾಸ್ ಆಗಿರುವವರಿಗೆ ಮಾತ್ರ ಈ ವಿಡಿಯೋ ಆಗಿರುತ್ತದೆ. ಅವರಿಗೆ ಮಾತ್ರ ಸರ್ಟಿಫಿಕೇಟ್ ಡೌನ್ಲೋಡ್ ಆಗುತ್ತದೆ ಸ್ನೇಹಿತರೆ.